ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ನಾವು ಇಂದು ಬಾಬೂಜಿ ಮಹಾರಾಜರ Hatthu niyamagalu vyaakhyaana ಎನ್ನುವ ಪುಸ್ತಕದಲ್ಲಿಯ ಕೆಲವು ವಿಷಯಗಳನ್ನು ತಿಳ್ಕೊಳ್ಳೋಣ. ಭಿನ್ನಹ. ಇದುವರೆಗೂ ಹೃದಯದಿಂದ ಹೃದಯಕ್ಕೆ ವೇದ್ಯವಾಗುತ್ತಾ ಬಂದಿದ್ದ ಆಧ್ಯಾತ್ಮಿಕ ರಹಸ್ಯಗಳನ್ನು ಶಬ್ದಗಳಲ್ಲಿ ಹಿಡಿದಿಟ್ಟು ಪುಸ್ತಕ ರೂಪದಲ್ಲಿ ತರಲು ಯತ್ನಿಸಿದ್ದೇನೆ. ಆದರೆ ಈ ವಿಷಯಗಳು ನಿಸರ್ಗದ ಅವಲೋಕವನ್ನು ಅವಲಂಬಿಸಿರುವ ಅನುಭವಕ್ಕೆ ಸಂಬಂಧಪಟ್ಟಿವೆ. ಅಂತಹ ಅನುಭವವಾದರೂ ಸ್ಪಂದನಗಳ ಮೂಲಕ ಗೋಚರಿಸುವುದು. ಆದುದರಿಂದ ಶಬ್ದಗಳ ಮೂಲಕ ಇವುಗಳ ಅಭಿವ್ಯಕ್ತಿ ಕೇವಲ ಕಠಿಣವಷ್ಟೇ ಅಲ್ಲ, ಹಲವು ಸಲ ಅಶಕ್ಯವಾಗುವುದು. ಶಬ್ದ ಅರ್ಥಗಳಲ್ಲಿ ಪ್ರೇಮವ ಬಣ್ಣಿಸಲು ಅದು ನಿಲುಕದು. ಇಂಥ ಸತ್ಯವಿದೊಂದು ಬಗೆ ಒಡೆ ಹೇಳಲೇನೂ ಬಾರದು. ಈ ದೃಷ್ಟಿಯಿಂದ ಅಭಿಮಾನಿಗಳು ಇದರಲ್ಲಿಯ ಶಬ್ದ ವಿನ್ಯಾಸ ಹಾಗೂ ವಾಕ್ಯ ರಚನೆಯ ದೋಷಗಳನ್ನು ಕಡೆಗಣಿಸಿ ಮೂಲಾರ್ಥವನ್ನು ತಿಳಿಯಲು ಪ್ರಯತ್ನಿಸುವುದೊಳಿತು. ಅದರಿಂದ ಸ್ವತಃ ಲಾಭ ಹೊಂದಿ ಅನ್ಯರಿಗೂ ಲಾಭ ಮಾಡಿ ಕೊಡಬೇಕು. ರಾಮಚಂದ್ರ. ಇಲ್ಲಿ ಬಾಬೂಜಿ ಮಹಾರಾಜರು ಭಿನ್ನಹ ಮಾಡಿಕೊಂಡಿದ್ದಾರೆ. ಏನು ಅಂದರೆ, ಇದುವರೆಗೂ ಹೃದಯದಿಂದ ಹೃದಯಕ್ಕೆ ವೇದ್ಯವಾಗುತ್ತಾ ಬಂದಿರುವಂತಹ ಆಧ್ಯಾತ್ಮಿಕ ರಹಸ್ಯಗಳನ್ನು ಶಬ್ದಗಳಲ್ಲಿ ಹಿಡಿದಿಟ್ಟು ಪುಸ್ತಕ ರೂಪದಲ್ಲಿ ತರಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ ಅಂತ. ಅಂದರೆ ಅಷ್ಟೊಂದು ಸೂಕ್ಷ್ಮವಾಗಿರುವಂತಹ ವಿಷಯ ಇದು. ಹೃದಯದಿಂದ ಹೃದಯಕ್ಕೆ ಮಾತ್ರ ವೇದ್ಯವಾಗ್ತಾ ಇರುವಂಥದ್ದು. ಅದನ್ನು ಶಬ್ದಗಳೊಳಗೆ ಹಿಡಿದಿಟ್ಟು ಮತ್ತು ಪುಸ್ತಕ ರೂಪದಲ್ಲಿ ತರಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ ಅಂತ ಹೇಳಿ ಬಾಬೂಜಿಯವರು ಹೇಳ್ತಾ ಇದ್ದಾರೆ. ಆದರೆ ಈ ವಿಷಯಗಳು ನಿಸರ್ಗದ ಅವಲೋಕವನ್ನು ಅವಲಂಬಿಸಿರುವ ಅನುಭವಕ್ಕೆ ಸಂಬಂಧಪಟ್ಟಿದೆ. ಅಂದರೆ ಈ ವಿಷಯಗಳು ಬಾಬೂಜಿ ಮಹಾರಾಜರು ಏನು ಬರೆದಿದ್ದಾರಲ್ಲ ಈ ಪುಸ್ತಕದಲ್ಲಿ, ಅದು ನಿಸರ್ಗವನ್ನು ನಾವು ಅವಲೋಕಿಸಿದಾಗ ಸೂಕ್ಷ್ಮತಮವಾದಂತಹ ಅನುಭವಕ್ಕೆ ಸಂಬಂಧಪಟ್ಟಿರುವಂಥದ್ದು.
ಅಂದರೆ ಆ ಅನುಭವಗಳು ಎಂಥದ್ದಾಗಿದ್ವು ಅಂದರೆ ಸ್ಪಂದನಗಳ ಮೂಲಕ ಗೋಚರಿಸುವಂಥದ್ದು, ಅಂದರೆ ವೈಬ್ರೇಷನ್ಸ್. ಆ ಕೇವಲ ವೈಬ್ರೇಷನ್ಸ್ ಮೂಲಕ ಆ ಒಂದು ಅನುಭವವನ್ನು ಪಡೆಯತಕ್ಕಂಥದ್ದು. ಅದರಿಂದ ಶಬ್ದಗಳ ಮೂಲಕ ಇವುಗಳ ಅಭಿವ್ಯಕ್ತಿ ಏನಿದೆಲ್ಲ ಬಹಳ ಕಠಿಣ. ಅಷ್ಟೇ ಅಲ್ಲ, ಹಲವು ಸಲ ಅಶಕ್ಯ ಕೂಡ ಆಗತ್ತೆ ಅಂತ ಹೇಳಿ ಬಾಬೂಜಿ ಮಹಾರಾಜರು ಹೇಳಿದ್ದಾರೆ. ಅಂದರೆ ಅಷ್ಟೊಂದು ಸೂಕ್ಷ್ಮಾತಿ ಸೂಕ್ಷ್ಮವಾಗಿರುವಂತಹ ನಿಸರ್ಗದಲ್ಲಿ ಉಂಟಾಗುವಂತಹ ಸ್ಪಂದನಗಳು ಅಂತ. ಅದಕ್ಕೆ ಬಾಬೂಜಿ ಮಹಾರಾಜರು ಏನು ಹೇಳ್ತಾ ಇದ್ದಾರೆ, ಶಬ್ದ ಅರ್ಥಗಳಲ್ಲಿ ಪ್ರೇಮವನ್ನು ಬಣ್ಣಿಸಲಿಕ್ಕೆ ಅದು ನಿಲ್ಕೋದಿಲ್ಲ. ನಾವು ಪ್ರೇಮ ಪ್ರೀತಿ ಮಾಡ್ತಾ ಇದ್ದೀವಿ ಅಂತಂತಂದರೆ ಅದು ಶಬ್ದದಲ್ಲಿ ನಿಲ್ಕತ್ತ, ಅದು ನಿಲ್ಕಲ್ಲ ಅದು. ಹಾಗೆಯೇ ಇಂಥದ್ದೇ ಈ ಸತ್ಯ ಇದನ್ನು ಬಿಡಿಸಿ ಹೇಳಲಿಕ್ಕೆ ಬರಲ್ಲ. ಅಂದರೆ ಅದನ್ನು ನಾವು ವಿವರಣೆ ನೀಡಲಿಕ್ಕೆ ಬಹಳ ಕಠಿಣವಾಗಿರುವಂಥದ್ದು ಅಂತ. ಆದ ಕಾರಣ ಈ ದೃಷ್ಟಿಯಿಂದ ಅಭಿಮಾನಿಗಳು ಇದರೊಳಗಿರುವಂತಹ ಶಬ್ದ ವಿನ್ಯಾಸ ಹಾಗೂ ವಾಕ್ಯ ರಚನೆಯ ದೋಷಗಳನ್ನು ಕಡೆಗಣಿಸಿ ಮೂಲಾರ್ಥವನ್ನು ತಿಳಿಯುವಂಥ ಪ್ರಯತ್ನ ಮಾಡಬೇಕು, ಮಾಡಿದರೆ ಒಳ್ಳೆಯದು ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಸ್ವತಃ ಲಾಭ ಹೊಂದಿ ಯಾರಾದರೆ ಓದ್ತಾರೆ, ಅದರ ಒಂದು ಮೂಲಾರ್ಥವನ್ನು ಗ್ರಹಿಸ್ತಾರೆ, ಅವ್ರು ಸ್ವತಃ ಲಾಭ ಹೊಂದಿ ಬೇರೆಯೊಬ್ಬರಿಗೂ ಕೂಡ ಲಾಭ ಮಾಡಲಿಕ್ಕೆ ಅನುಕೂಲ ಆಗತ್ತೆ ಅಂಥೇಳಿ ಬಾಬೂಜಿ ಮಹಾರಾಜರು ಹೇಳಿದ್ದಾರೆ. ಈಗ ಮೊದಲನೇ ನಿಯಮ, ಬೆಳಗು ಮುಂಜಾನೆ ಏಳಿರಿ, ಸಂಧ್ಯೋಪಾಸನೆಯನ್ನು ನಿಯಮಿತ ಸಮಯಕ್ಕೆ ಮುಗಿಸಿರಿ. ಸೂರ್ಯೋದಯಕ್ಕಿಂತ ಮುಂಚಿತವಾದರೆ ಬಹಳ ಒಳಿತು. ಪೂಜೆಗಾಗಿ ಪ್ರತ್ಯೇಕವಾಗಿ ಸ್ಥಳವನ್ನು ಆಸನವನ್ನು ಇರಿಸಿಕೊಳ್ಳಿರಿ. ಆದಷ್ಟು ಮಟ್ಟಿಗೆ ಒಂದೇ ಆಸನದಲ್ಲಿ ಕುಳಿತುಕೊಳ್ಳುವ ರೂಢಿಯನ್ನು ಹಾಕಿಕೊಳ್ಳಿರಿ. ಶಾರೀರಿಕ ಹಾಗೂ ಮಾನಸಿಕ ಪವಿತ್ರತೆಯ ಕಡೆಗೆ ವಿಶೇಷ ಲಕ್ಷ್ಯವಿರಲಿ. ಅಂದರೆ ಬೆಳಗಿನ ಜಾವ ಎದ್ದೇಳಿ
ಸಂಧ್ಯೋಪಾಸನೆಯನ್ನು ನಿಯಮಿತ ಸಮಯಕ್ಕೆ ಮಾಡಿ ಅಂದರೆ ನಾವು ಒಂದು ಟೈಮ್ ಇಟ್ಕೊಂಡು ದಿನಾಗಲೂ ಅದೇ ಟೈಮ್ಗೆ ನಾವು ಧ್ಯಾನ ಮಾಡಬೇಕು ಅಂತ ಅರ್ಥ.
ಸೂರ್ಯೋದಯಕ್ಕಿಂತ ಮುಂಚೆ ಆದರೆ ಬಹಳ ಒಳ್ಳೆಯದು. ಪೂಜೆ ಸಲುವಾಗಿ ಪ್ರತ್ಯೇಕವಾಗಿರುವಂಥ ಸ್ಥಳವನ್ನು, ಆಸನವನ್ನು ಇರಿಸ್ಕೊಳ್ರಿ. ಒಂದು ಪ್ರತ್ಯೇಕವಾದಂಥ ಸ್ಥಳ ಕೂತ್ಕೊಳ್ಳೋಕ್ಕೆ ಒಂದು ಆಸನವನ್ನು ಇಟ್ಕೊಳ್ಳಿ. ಆದಷ್ಟು ಮಟ್ಟಿಗೆ ಒಂದೇ ಆಸನದಲ್ಲಿ ಕುಳಿತುಕೊಳ್ಳುವ ರೂಢಿಯನ್ನು ಹಾಕಿಕೊಳ್ಳಿ. ಒಂದೇ ಆಸನ, ಬಾಬೂಜಿ ಮಹಾರಾಜರು ನಮಗೆ ಸುಖಾಸನದಲ್ಲಿ ಕೂಡ ಕೇಳಿದ್ದಾರೆ. ಆ ಸುಖಾಸನದಲ್ಲಿ ನಾವು ಕೂತ್ಕೊಳ್ಳುವಂಥ ಒಂದು ಅಭ್ಯಾಸವನ್ನು ಮಾಡೋಣ. ಶಾರೀರಿಕ ಹಾಗೂ ಮಾನಸಿಕ ಪವಿತ್ರತೆಯ ಕಡೆಗೆ ವಿಶೇಷವಾದಂಥ ಲಕ್ಷ್ಯ ಇರಬೇಕು. ಪೂಜೆ ಶುರು ಮಾಡೋಕ್ಕಿಂತಲೂ ಮೊದಲು ಶಾರೀರಿಕವಾಗಿ ಹಾಗೂ ಮಾನಸಿಕವಾಗಿ ಪವಿತ್ರತೆಯ ಕಡೆಗೆ ನಮಗೆ ವಿಶೇಷವಾದಂತಹ ಲಕ್ಷ್ಯವಿರಬೇಕು.
ಅದಕ್ಕೆ ಬಾಬೂಜಿಯವರು ವಿವರಣೆ ಕೊಡ್ತಾ ಇದ್ದಾರೆ. ಈ ಒಂದು ಮೊದಲನೇ ನಿಯಮಕ್ಕೆ ಯಾಕೆ ಈ ನಿಯಮ ಹೀಗಿದೆ ಅನ್ನೋದಕ್ಕೆ ಎಲ್ಲ ವಿವರಣೆ ಕೊಡ್ತಾ ಇದ್ದಾರೆ ಬಾಬೂಜಿಯವರು. ಸೃಷ್ಟಿಯು ಪ್ರಾರಂಭವಾದ ದಿನದಿಂದ ಪ್ರಜ್ವಲಿಸುತ್ತಿರುವ ಉರಿ ಇನ್ನೂ ಆರಿಲ್ಲ. ಸೃಷ್ಟಿಯು ಪ್ರಕಟವಾಗುವ ಸಮಯ ಬರಲು ಕ್ಷೋಭ ಉಂಟಾಯಿತು. ಪರಮಾಣುಗಳಲ್ಲಿ ಕಾವು ಮೂಡಿತು. ಹೀಗೆ ಆದಿಯಿಂದಲೇ ಮೊದಲನೆಯ ಆವರಣ ಉಂಟಾಯಿತೆನ್ನಬಹುದು. ಈ ಬೆಂಕಿಯು ಪರಮಾಣುಗಳನ್ನು ಸತತವಾಗಿ ಕಾಯಿಸಿ ಅವುಗಳಿಗೆ ಚಾಲನ ಕೊಡಲಾರಂಭಿಸಿತು. ಅದರ ಪ್ರಖರತೆ ಹೆಚ್ಚುತ್ತಾ ಹೋದಂತೆಲ್ಲ ಆವರಣಗಳ ಮೇಲೆ ಆವರಣಗಳು ಬೆಳೆಯುತ್ತಾ ಹೋದವು. ಸ್ಥೂಲತೆಯು ಹೆಚ್ಚತೊಡಗಿ ಚಟುವಟಿಕೆ ಉಂಟಾಗುತ್ತಲೇ ನಡೆಯಿತು. ಎಲ್ಲವೂ ತಮ್ಮ ತಮ್ಮ ಕ್ರಿಯೆಗಳನ್ನು ಆರಂಭಿಸಿದವು. ಅದರ ಪರಿಣಾಮವಾಗಿ ಸತ್ಯವು ರೇಷ್ಮೆ ಹುಳದಂತೆ ಗೂಡಿನಲ್ಲಿ ಮರೆಯಾಯಿತು. ತತ್ತಿಯ ಬಿಳಿಯ ಭಾಗವಷ್ಟೇ ಗೋಚರವಾಗತೊಡಗಿತು. ಭಾವಸಂಬಂಧವು ಅಸ್ತಿತ್ವದಲ್ಲಿ ಬರತೊಡಗಿತು. ಯಾರು ಅದರೊಂದಿಗೆ ಹೆಚ್ಚು ನಿಕಟವರ್ತಿಗಳಾಗಿ ಸ್ನೇಹವಶರಾದರೋ ಅವರ ಪಾಲಿಗೆ ಈ ವಸ್ತು ಹೆಚ್ಚು ದೊರೆಯಿತು. ಮತ್ತು ಮೊದಲನೆಯ ದಿನವಿದ್ದ ಉಷ್ಣತೆಯೇ ಮನುಷ್ಯನಲ್ಲಿ ಪ್ರಕಟವಾಗಿ ಮೆಲ್ಲ ಮೆಲ್ಲನೆ ವೃದ್ಧಿ ಹೊಂದಿ ಸುಸ್ಪಷ್ಟ ಆಕಾರವನ್ನು ತಳೆಯಿತು. ಪ್ರತಿಯೊಂದು ಕಣದ ಮೇಲೂ ಅದರ ಪರಿಣಾಮವಾಗಿ ಅದು ಅದರಲ್ಲಿ ಪಾಲುಗೊಂಡಿತು. ಹೀಗೆ ಕೂಡಿದ ವಸ್ತು ಪಾರ್ಥಿವವಾಗಿದ್ದಿತು. ಯಾವುದರಲ್ಲಿ ಇದರ ಪಾಲು ಇದೆಯೋ ಅದರ ಆಧೀನವಾಗಿಯೇ ಇದು ಉಳಿಯಿತು. ಅರ್ಥಾತ್ ಉಷ್ಣತೆಯಿಂದ ಉಂಟಾದ ಆ ದೊಡ್ಡ ಕವಚವು ಇದರೊಂದಿಗೆ ಹೆಚ್ಚು ಸಂಬಂಧವನ್ನು ಇಟ್ಟುಕೊಂಡಿತು. ಬಾಬೂಜಿ ಮಹಾರಾಜರಲ್ಲಿ ಏನು ಹೇಳ್ತಾ ಇದ್ದಾರೆ, ಸೃಷ್ಟಿಯ ಒಂದು ಪ್ರಾರಂಭವಾದ ದಿನದಿಂದ ಪ್ರಜ್ವಲಿಸುತ್ತಿರುವಂತಹ ಉರಿ ಇನ್ನೂ ಆರಿಲ್ಲ ಅಂತ ಹೇಳ್ತಾರೆ. ಸೃಷ್ಟಿಯು ಪ್ರಕಟವಾಗುವ ಒಂದು ಸಮಯ ಬಂದಾಗ ಕ್ಷೋಭ ಉಂಟಾಯಿತು. ಅಂದರೆ ಅಲ್ಲಿ ಒಂದು ಚಲನೆ ಅನ್ನೋದು ಉಂಟಾಯಿತು. ಪರಮಾಣುಗಳಲ್ಲಿ ಕಾವು ಅನ್ನೋದು ಮೂಡಿತು ಅಂತ. ಹೀಗೆ ಆದಿಯಿಂದಲೇ ಮೊದಲನೇ ಆವರಣ ಉಂಟಾಯಿತು ಅಂತ ಹೇಳ್ಬೋದು. ಅಂದರೆ ಯಾವಾಗ ಆ ಪರಮಾಣುಗಳೊಳಗೆ ಕಾವು ಅನ್ನೋದು ಯಾವಾಗ ಮೂಡಿತೋ ಅದೇ ಮೊದಲನೇ ಒಂದು ಆವರಣ ಆಯಿತು. ಈ ಬೆಂಕಿಯು ಪರ ಪರಮಾಣುಗಳನ್ನು ಸತತವಾಗಿ ಕಾಯಿಸಿ ಅವುಗಳ ಚಾಲನೆ ಕೊಡಲಾರಂಭಿಸಿತು. ಈಗ ನಾವು ಇದಕ್ಕೆ ಒಂದು ಚಿಕ್ಕ ಒಂದು ಉದಾಹರಣೆ ಹೇಳ್ಬೋದು. ಈಗ ನಾವು ಒಂದು ಒಲೆ ಮೇಲೆ, ಅಂದರೆ ಸ್ಟವ್ ಮೇಲೆ ಒಂದು ಪಾತ್ರೆಯಲ್ಲಿ ನೀರಿಡ್ತೇವೆ ಅಂತ ಇಟ್ಕೊಳ್ಳಿ. ನೀರಿಟ್ಟಾಗ ಅಲ್ಲಿ ಯಾವ ರೀತಿಯಾದಂತಹ ಚಲನೆ ಇಲ್ಲ ನೀರಲ್ಲಿ. ಯಾವಾಗ ನಾವು ಅದರ ಅಡಿಯಲ್ಲಿ ಬೆಂಕಿ ಹಚ್ಚಿದ್ದೀವಿ, ಅಂದರೆ ಸ್ಟವ್ ಆನ್ ಮಾಡಿದ್ದೀವಿ ಅಂದಾಗ ಆ ಬಿಸಿ ತಾಕಿ ತಾಕಿ ಏನಾಗತ್ತೆ, ಅದರಲ್ಲಿರುವಂತಹ ಆ ಪರಮಾಣುಗಳಲ್ಲಿ ಚಲನ ಅಥವಾ ಕ್ಷೋಭ ಅನ್ನೋದು ಉಂಟಾಗಿ ನೀರು ಕುದಿಯೋಕ್ಕೆ ಶುರುವಾಗತ್ತೆ. ಅದೇ ರೀತಿಯಲ್ಲಿ ಈ ಬೆಂಕಿ ಏನು ಮಾಡಿತು, ಪರಮಾಣುಗಳನ್ನು ಸತತವಾಗಿ ಕಾಯಿಸಿ ಅವುಗಳಿಗೆ ಚಾಲನೆ ಕೊಡಲಿಕ್ಕೆ ಆರಂಭ ಮಾಡಿತು. ಅದರ ಒಂದು ಪ್ರಖರತೆ ಹೆಚ್ಚುತ್ತಾ ಹೋದಂಗಿಲ್ಲ, ಅಂದರೆ ಆ ಉಷ್ಣತೆಯ ಒಂದು ಪ್ರಖರತೆ ಹೆಚ್ಚುತ್ತಾ ಹೋದಂತೆಲ್ಲ ಏನಾಯಿತು, ಆವರಣಗಳ ಮೇಲೆ ಆವರಣಗಳು ಬೆಳೀತಾ ಹೋಯಿತು. ಆಮೇಲೆ ಸ್ಥೂಲತೆಯು ಹೆಚ್ಚತೊಡಗಿ ಏನಾಯಿತು, ಚಟುವಟಿಕೆ ಉಂಟಾಗುತ್ತಲೇ ನಡೆಯಿತು. ಒಂದು ಆವರಣದ ಮೇಲೆ ಒಂದು ಆವರಣ, ಒಂದು ಆವರಣದ ಮೇಲೆ ಒಂದು ಆವರಣ ಆಗ್ತಾ ಹೋಗಿ ಆ ಸ್ಥೂಲತೆ ಹೆಚ್ಚಾದಂಗೆಲ್ಲ ಏನಾಯಿತು, ಚಟುವಟಿಕೆ ನಡೀಲಿಕ್ಕೆ ಶುರುವಾಯಿತು. ಎಲ್ಲನೂ ತಮ್ಮ ತಮ್ಮ ಕ್ರಿಯೆಗಳನ್ನು ಆರಂಭಿಸಿಬಿಟ್ವು. ಪ್ರತಿಯೊಂದು ಪರಮಾಣು ಅದರದರಾದಂಥ ಕೆಲಸ ಕಾರ್ಯಗಳನ್ನು ಶುರು ಮಾಡಿತು. ಅದರ ಪರಿಣಾಮವಾಗಿ ಏನಾಯಿತು, ಸತ್ಯವು ರೇಷ್ಮೆ ಹುಳದಂತೆ ಗೂಡಿನಲ್ಲಿ ಮರೆಯಾಗೋಯಿತು. ಸತ್ಯವಸ್ತುವಿನ ಸುತ್ತು ಇವೆಲ್ಲ ಆವರಣಗಳು ಒಂದಾದ ನಂತರ ಒಂದು ಕವಚದಂತೆ ಸುತ್ತಿಕೊಂಡು ಸತ್ಯವಸ್ತು ಕಡೆಗೆಲ್ಲಿತ್ತು ಒಳಗಡೆ ಹೋಗ್ಬಿಟ್ಟು ರೇಷ್ಮೆ ಹುಳದಂತೆ ಗೂಡಿನೊಳಗೆ ಮರೆಯಾಗ್ಬಿಡ್ತು. ತತ್ತಿಯ ಒಂದು ಬಿಳಿಯ ಭಾಗದಷ್ಟೇ ಗೋಚರವಾಗತೊಡಗಿತು. ಆವಾಗ ಭಾವ ಸಂಬಂಧವು ಏನಿದೆಯಲ್ಲ ಅಸ್ತಿತ್ವದಲ್ಲಿ ಬರಲಿಕ್ಕೆ ಶುರುವಾಯಿತು. ಅದಾದ ನಂತರ ಭಾವ ಸಂಬಂಧ ಅನ್ನೋದು ಬರಲಿಕ್ಕೆ ಶುರುವಾಯಿತು. ಯಾರು ಅದರೊಂದಿಗೆ ಹೆಚ್ಚು ನಿಕಟವರ್ತಿಗಳಾಗಿ ಸ್ನೇಹವಶರಾದರೋ ಅವರ ಪಾಲಿಗೆ ಈ ವಸ್ತು ಇನ್ನೂ ಹೆಚ್ಚು ದೊರೆತಾ ಬಂತು. ಮತ್ತು ಮೊದಲನೆಯ ದಿನವಿದ್ದ ಉಷ್ಣತೆಯೇ ಮನುಷ್ಯನಲ್ಲಿ ಪ್ರಕಟವಾಗಿ ಮೆಲ್ಮೆಲ್ಲನೆ ವೃದ್ಧಿ ಹೊಂದಿ ಸುಸ್ಪಷ್ಟ ಆಕಾರವನ್ನು ತಾಳ್ತಾ ಬಂತು. ಪ್ರತಿಯೊಂದು ಕಣದ ಮೇಲೂ ಅದರ ಒಂದು ಪರಿಣಾಮವಾಗಿ ಅದು ಅದರಲ್ಲಿ ಪಾಲ್ಗೊಂಡಿತು. ಹೀಗೆ ಕೂಡಿದಂತಹ ವಸ್ತು ಏನಿದೆಯಲ್ಲ ಅದು ಪಾರ್ಥಿವವಾಗಿದ್ದಿತು. ಪಾರ್ಥಿವ ಅಂತಂತಂದರೆ ಪೃಥ್ವಿಯ ಒಂದು ಗುಣಗಳನ್ನು ಹೊಂದಿರುವಂಥದ್ದು. ಈ ಶರೀರದ ರಚನೆ ಏನಿದೆಯಲ್ಲ ಅದು ಆ ಒಂದು ಗುಣವನ್ನು ಹೊಂದಿದೆ. ಅಂದರೆ ಈ ಪಾರ್ಥಿವ ಶರೀರ ಅಂತ ಹೇಳ್ತಾರಲ್ಲ, ಪಾರ್ಥಿವ ಅಂತಂದರೆ ಆ ಗುಣಗಳನ್ನು ಹೊಂದಿರುವಂಥದ್ದು. ಇಂಗ್ಲೀಷ್ನಲ್ಲಿ ಹೇಳಬೇಕು ಅಂತಂತಂದರೆ ಆರ್ಗ್ಯಾನಿಕ್ ಗ್ರೋತ್ ಅಂತ ಹೇಳ್ತಾರೆ. ನಂತರ ಯಾವುದ್ರೊಳಗೆ ಇದ್ರ ಪಾಲು ಇದೆಯೋ ಅದರ ಅಧೀನವಾಗಿಯೇ ಇದು ಉಳಿದ್ಬಿಡ್ತು. ಅಂದರೆ ಉಷ್ಣತೆಯಿಂದ ಉಂಟಾಗಿರುವಂತಹ ಆ ದೊಡ್ಡ ಕವಚವು ಇದರೊಂದಿಗೆ ಹೆಚ್ಚು ಸಂಬಂಧವನ್ನು ಇಟ್ಕೊಂತು. ಈಗ ಆ ದೊಡ್ಡ ವಸ್ತುವಿನ ಮೇಲೆ ಉಂಟಾದ ಪರಿಣಾಮವು ಸಣ್ಣ ವಸ್ತುಗಳಲ್ಲಿಯೂ ಅವುಗಳ ಗಾತ್ರಕ್ಕೆ ತಕ್ಕಂತೆ ಪ್ರಕಟವಾಗುವುದು ಸ್ವಾಭಾವಿಕವಾಗಿದೆ. ಈ ವಸ್ತುಗಳ ಮೇಲೆ ಬಾಹ್ಯ ಪರಿಣಾಮಗಳು ಉಂಟಾಗುವುವು. ಕಿರಣಗಳ ಪರಿಣಾಮವು ಎಲ್ಲ ವಸ್ತುಗಳ ಮೇಲೂ ಆಗುತ್ತದೆ. ಎರಡರ ಕಾರ್ಯಗಳು ಅವುಗಳ ಗಾತ್ರವನ್ನು ಅನುಸರಿಸಿ ಬಹುಶಃ ಒಂದೇ ಆಗುವವು. ಬಾಹ್ಯ ಪರಿಣಾಮಗಳಿಂದ ಉಂಟಾದ ಉಷ್ಣತೆಯು ಶಾಂತವಾಗಲಾರಂಭಿಸುವುದು. ಅದು ಶಾಂತವಾದಾಗಲೇ ನಿಜವಾದ ಸುಖ ದೊರೆಯುವುದು. ಉದಾಹರಣೆಯಾಗಿ ಬೇಸಿಗೆಯ ಕಾಲವನ್ನೇ ತೆಗೆದುಕೊಳ್ಳಿರಿ. ಹೊರಗಿನ ಉಷ್ಣತೆಯ ಪರಿಣಾಮವು ಸಂಪೂರ್ಣವಾಗಿ ಕಡಿಮೆಯಾದಾಗಲೇ ಸ್ವಲ್ಪ ಸುಖ ಶಾಂತಿಗಳು ಲಭಿಸುತ್ತವೆ. ಈ ಹೊರಗಿನ ಉಷ್ಣತೆಯ ಕಡಿಮೆಯಾಗುವ ಸಮಯವನ್ನು ಮಹಾತ್ಮರು ಗಣನೆಗೆ ತೆಗೆದುಕೊಂಡರು. ಈ ಉಷ್ಣತೆಯು ನಾಶವಾಗತೊಡಗಿದಾಗ ತಂಪಿನ ಪರಿಣಾಮ ತಲೆದೂರಲಾರಂಭಿಸುವುದು. ಇವೆರಡೂ ಕೂಡುವ ವೇಳೆಗೆ ಸಂಧಿಗತಿ ಎನ್ನುವರು. ಈ ಸಂಧಿಗತಿಯಲ್ಲಿ ಪೂಜೆ ಉಪಾಸನೆಗಳನ್ನು ಮಾಡುವುದು ಕರ್ತವ್ಯವೆಂದು ಮಹಾತ್ಮರು ವಿಧಿಸಿದ್ದಾರೆ. ಈ ಸಮಯದಲ್ಲಿ ಉಷ್ಣತೆಗೆ ವಿರುದ್ಧವಾದ ವಸ್ತುವು ಪ್ರಕಟವಾಗುವುದು. ಅರ್ಥಾತ್ ಉಷ್ಣತೆಯು ಹುಟ್ಟುವುದಕ್ಕಿಂತ ಮುಂಚೆ ಅನಾದಿ ಕಾಲದಿಂದ ಯಾವುದು ಇದ್ದಿತೋ ಅದು. ಇದೆಂಥ ಉತ್ತಮ ಸಮಯವೆಂಬುದನ್ನು ಸ್ವಲ್ಪ ಯೋಚಿಸಿರಿ. ಇದು ನಿಸರ್ಗದೊಂದಿಗೆ ತೀರಾ ಸರಿಹೊಂದುತ್ತದೆ. ಇದನ್ನು ತಿಳಿದೇ ಹೀಗೆ ವಿಧಿಸಲಾಗಿದೆ. ನಾವು ಮುಟ್ಟಬೇಕಾದ ಅವಸ್ಥೆಯ ಸ್ಥೂಲ ಸ್ವರೂಪವೇ ಇದೆಂದು ಹೇಳಲು ಅಡ್ಡಿಯಿಲ್ಲ. ಇದು ಮೂಲದ ಪ್ರತಿಕೃತಿಮೆ ಆದುದರಿಂದ ನಮಗೆ ಮುಂದುವರಿಯಲು ಪ್ರೇರಣೆ ದೊರೆಯುವುದು. ಹೀಗೆ ನಾವು ಹೊರಡುವ ಬಿಂದುವು ಎಲ್ಲ ವಿಧದಲ್ಲಿಯೂ ನಮ್ಮ ಗುರಿಯೊಂದಿಗೆ ಹೋಲುವುದು. ಇಲ್ಲಿ ಬಾಬೂಜಿ ಮಹಾರಾಜರು ಏನು ಹೇಳ್ತಾ ಇದ್ದಾರೆ, ಈಗ ಆ ದೊಡ್ಡ ವಸ್ತುವಿನ ಮೇಲೆ ಉಂಟಾಗಿರುವಂತಹ ಪರಿಣಾಮ ಏನಿದೆಯಲ್ಲ, ಅಂದರೆ ಉಷ್ಣತೆಯ ಪರಿಣಾಮ ಏನಿದೆಯಲ್ಲ, ಅದು ಸಣ್ಣ ವಸ್ತುಗಳಲ್ಲಿ ಕೂಡ ಅವುಗಳ ಗಾತ್ರಕ್ಕೆ ತಕ್ಕಂತೆ ಪ್ರಕಟ ಆಗ್ತಾ ಹೋಯಿತು. ಇದು ಸ್ವಾಭಾವಿಕ. ಈ ವಸ್ತುಗಳ ಮೇಲೆ ಬಾಹ್ಯ ಪರಿಣಾಮಗಳು ಕೂಡ ಉಂಟಾಗ್ತಾ ಬಂತು. ಆಮೇಲೆ ಕಿರಣಗಳ ಪರಿಣಾಮ ಏನಿದೆಯಲ್ಲ, ಅದು ಎಲ್ಲ ವಸ್ತುಗಳ ಮೇಲೂ ಆಗತ್ತೆ. ಎರಡರ ಕಾರ್ಯಗಳು ಅವುಗಳ ಗಾತ್ರವನ್ನು ಅನುಸರಿಸಿ ಬಹುಶಃ ಒಂದೇ ಆಗ್ತದೆ. ಯಾವುದು? ದೊಡ್ಡ ವಸ್ತು ಹಾಗೂ ವಸ್ತುಗಳು. ಅಂದರೆ ಈಗ ಒಂದು ಉದಾಹರಣೆ ನಾವೇನು ತಗೋಬೋದು ಅಂತಂತಂದರೆ, ಒಂದು ಅರ್ಥ ಆಗಲಿಕ್ಕೆ, ಯಾಕೆಂದರೆ ಇದು ಬಹಳ ಕಠಿಣವಾಗಿರುವಂಥದ್ದು, ಬಾಬೂಜಿಯವರು ಆಗಲೇ ಹೇಳಿಬಿಟ್ಟಿದ್ದಾರೆ. ಈಗ ನಾವು ಒಂದು ಬೆಟ್ಟ ತಗೊಳ್ಳೋಣ. ಬೆಟ್ಟ ತಗೊಂಡಿದ್ದೀವಿ ಅಂದರೆ ಆ ಬೆಟ್ಟದ ಮೇಲೆ ಒಂದು ಬಿಸಿಲಿನ ಒಂದು ಕಿರಣಗಳು ಬೀಳ್ತವೆ, ಬಿಸಿಲಿನ ಒಂದು ಆ ಉಷ್ಣತೆಯನ್ನು ತಾಕತ್ತೆ. ಆ ಬೆಟ್ಟಕ್ಕೆ ಆ ಗಾತ್ರಕ್ಕೆ ತಕ್ಕಂತೆ ಅದು ಉಷ್ಣತೆಯನ್ನು ತಗೊಳ್ತದೆ, ಅಥವಾ ಆ ಉಷ್ಣತೆ ಅದ್ರ ಮೇಲೆ ಬೀಳುತ್ತೆ, ಆ ಕಿರಣಗಳು ಬೀಳುತ್ತವೆ.
ಆ ಬೆಟ್ಟದಲ್ಲಿನೇ ಚಿಕ್ಕ ಚಿಕ್ಕದೆಲ್ಲ ಬೇರೆ ವಸ್ತುಗಳು ಇರಬಹುದು. ಅದು ಗಿಡ ಮರಗಳೇ ಇರಲಿ ಅಥವಾ ದೊಡ್ಡ ದೊಡ್ಡ ಕಲ್ಲು ಬಂಡೆಗಳೇ ಇರಲಿ, ಚಿಕ್ಕ ಚಿಕ್ಕ ಕಲ್ಲು ಬಂಡೆಗಳೇ ಇರಲಿ, ಮಣ್ಣಿರ್ಬೋದು ಅಥವಾ ಮಣ್ಣು ಮರಳಿನ ಒಂದು ಕಣಗಳಿರಬಹುದು, ಯಾವುದೇ ತಗೊಳ್ಳಿ, ಅದು ಎಲ್ಲದರ ಮೇಲೂ ಉಷ್ಣತೆ ಅನ್ನೋದು ಬಿದ್ದೇ ಬೀಳುತ್ತೆ. ಆ ಕಿರಣಗಳನ್ನೋದು ಬಂದೇ ಬರುತ್ತೆ, ಪ್ರಸಾರ ಆಗುತ್ತೆ. ಆದರೆ ಅದಕ್ಕೆ ಎಷ್ಟೆಷ್ಟು ಇರುತ್ತೋ ಆ ಗಾತ್ರಕ್ಕೆ ಸರಿ ಹೊಂದುವಂತೆ ಅದು ಅದನ್ನು ತಗೊಳ್ತದೆ, ಅಥವಾ ಆ ಒಂದು ಉಷ್ಣತೆ ಅದರ ಮೇಲೆ ಅಷ್ಟು ಪ್ರಭಾವವನ್ನು ಬೀರುತ್ತೆ ಅಂತ ಹೇಳಿಬಿಟ್ಟು ಬಾಬೂಜಿಯವರು ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಈ ಎಲ್ಲ ವಸ್ತುಗಳ ಮೇಲೆ ಹೊರಗಿನಿಂದ ಪರಿಣಾಮ ಕೂಡ ಉಂಟಾಗಲಿಕ್ಕೆ ಶುರುವಾಯಿತು. ಕಿರಣಗಳ ಪರಿಣಾಮ ಕೂಡ ಎಲ್ಲ ವಸ್ತುಗಳ ಮೇಲೆ ಆಗ್ತಾ ಹೋಯಿತು. ಈ ಎರಡೂ ಏನಿದೆ ಅಲ್ಲ, ಈ ಕಾರ್ಯಗಳೇನಿದೆಲ್ಲ ಆ ಅದರ ಗಾತ್ರವನ್ನು ಅನುಸರಿಸಿ ಅದು ಬಹುಶಃ ಒಂದೇ ಥರ ಕೆಲಸ ಮಾಡ್ತಾ ಇದೆ. ಬಾಹ್ಯ ಪರಿಣಾಮಗಳಿಂದ ಉಂಟಾಗಿರುವಂತಹ ಉಷ್ಣತೆ ಏನಾಗತ್ತಲ್ಲ, ಅದು ಶಾಂತ ಆಗ್ತಾ ಬರುತ್ತೆ. ಅದು ಶಾಂತ ಆದಾಗ ನಿಜವಾದಂತಹ ಸುಖ ಅನ್ನೋದು ದೊರೆಯುತ್ತದೆ. ಇದಕ್ಕೆ ಬಾಬೂಜಿ ಮಹಾರಾಜರು ಒಂದು ಉದಾಹರಣೆ ಏನು ಕೊಟ್ಟಿದ್ದಾರೆ ಅಂದರೆ, ಈಗ ಬೇಸಿಗೆ ಕಾಲ ಬರ್ತಾ ಇದೆ, ಈಗ ಮುಂದೆ ಬರುತ್ತೀನಿ, ಈಗ ಜನವರಿ ಆಯಿತು, ಫೆಬ್ರವರಿ ಮುಗಿದ ಕೂಡಲೇ ಮಾರ್ಚಿಂದ ಶುರು ಆಗುತ್ತೆ. ಈ ಬೇಸಿಗೆ ಕಾಲದ ತೊಗೊಂಡ್ರೆ ಹೊರಗಿನ ಒಂದು ಉಷ್ಣತೆ ಒಂದು ಪರಿಣಾಮ ಏನಿದೆ ಅಲ್ಲ, ಸಂಪೂರ್ಣವಾಗಿ ಕಡಿಮೆ ಆದಾಗ ಸ್ವಲ್ಪ ನಮಗೆ ಸುಖ ಶಾಂತಿಗಳ ಒಂದು ಅನುಭವ ಆಗತ್ತೆ ಅಲ್ವಾ. ಬೆಳಗ್ಗೆಯಿಂದ ಸಂಜೆಯವರೆಗೂ ಉರಿ ಉರಿ ಬಿಸಿಲಿರುತ್ತೆ, ಸಾಯಂಕಾಲ ಆದ ಕೂಡಲೇ ಸ್ವಲ್ಪ ಬಿಸಿಲಿನ ತಾಪ ಕಡಿಮೆ ಆಗುತ್ತಪ್ಪ, ಚೆನ್ನಾಗಿದೆಯಪ್ಪ, ಸ್ವಲ್ಪ ತಣ್ಣಗಾಯಿತು ಅಂತೀವಿ. ಇನ್ನೂ ಸ್ವಲ್ಪ ಬಿಸಿಲು ಇರುತ್ತೆ, ಇನ್ನೂ ಕಾವಿರುತ್ತೆ ಅದರದ್ದು. ಆದರೆ ರಾತ್ರಿ ಆದಂಗೆಲ್ಲ ಏನಾಗತ್ತೆ, ಆ ಉಷ್ಣತೆ ಪೂರ್ತಿ ಕಡಿಮೆ ಆಗ್ತಾ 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 ಬರುತ್ತೆ. ಆಗ್ತಾ ಆಗ್ತಾ ಬಂದು ಇಂಥ ಒಂದು ಅಲ್ಲಿ ಘಳಿಗೆ ಬರುತ್ತೆ. ಆವಾಗ ಆ ಪೂರ್ತಿ ಉಷ್ಣತೆಯೂ ಇಲ್ಲ ಹಾಗೆ ಅಂತ ಹೇಳ್ಬಿಟ್ಟು ತಣ್ಣಗೂ ಅಲ್ಲ ಅದು. ಯಾಕೆಂದರೆ ಅಲ್ಲಿಂದ ಮತ್ತೆ ತಂಪನ್ನೋದು ಶುರು ಆಗತ್ತೆ. ಆ ಒಂದು ಗಳಿಗೆ, ಆ ಒಂದು ಸಮಯ ಏನಿದೆ ಅಲ್ಲ, ಅದನ್ನು ಸಂಧಿಗತಿ ಅಂತ ಹೇಳಿ ನಮ್ಮ ಮಹಾತ್ಮರು ಇದು ಪೂಜೆ ಉಪಾಸನೆಗಳನ್ನು ಮಾಡಲಿಕ್ಕೆ ಬಹಳ ವಿಶೇಷವಾದಂತಹ ಸಮಯ ಅಂತ ಹೇಳಿಬಿಟ್ಟು ಅವರು ಈ ಒಂದು ಸಂಧಿಗತಿಯಲ್ಲಿ, ಸಂಧಿಯಲ್ಲಿ ಪೂಜೆ ಉಪಾಸನೆಗಳನ್ನು ಮಾಡಬೇಕು ಅಂತ ಹೇಳಿಬಿಟ್ಟು ಹೇಳಿದ್ದಾರೆ, ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಈ ಸಮಯದೊಳಗೆ ಏನಂದರೆ ಉಷ್ಣತೆಗೆ ವಿರುದ್ಧವಾಗಿರುವಂತಹ ವಸ್ತು ಪ್ರಕಟ ಆಗ್ತದೆ. ಅಂದರೆ ಉಷ್ಣತೆ ಹುಟ್ಟೋದಕ್ಕಿಂತಲೂ ಮುಂಚೆ ಅನಾದಿ ಕಾಲದಿಂದ ಯಾವುದು ಇತ್ತೋ ಅದು ಇದು ಎಂಥ ಉತ್ತಮ ಸಮಯ ಅಂತ ಹೇಳ್ಬಿಟ್ಟು ಸ್ವಲ್ಪ ಯೋಚನೆ ಮಾಡಿ. ಅಂದರೆ ಈ ಸೃಷ್ಟಿ ಆರಂಭ ಆಗೋದಕ್ಕಿಂತಲೂ ಮುಂಚೆ ಏನಿತ್ತು ಅಲ್ಲಿಂದನೇ ಉಷ್ಣತೆ ಶುರುವಾಗಿದ್ದು. ಆ ಉಷ್ಣತೆ ಯಾವಾಗ ಕೊನೆಗೊಳ್ತದೆ ಅಲ್ಲಿ ಅಂದಾಗ, ಸೃಷ್ಟಿ ಮೊದಲು ಏನಿತ್ತು, ಆಗೋಕ್ಕಿಂತ ಮೊದಲು ಏನಿತ್ತು, ಯಾವ ಸ್ಥಿತಿ ಇತ್ತು, ಅದು ಇತ್ತು, ಅದು ಇರುತ್ತಲ್ಲಿ ಆ ಸಂಧಿ ಸಮಯದಲ್ಲಿ. ಅದಕ್ಕೆ ಅದು ಬಹಳ ಶ್ರೇಷ್ಠವಾಗಿರುವಂತಹ ಸಮಯ, ಉತ್ತಮವಾಗಿರುವಂತಹ ಸಮಯ ಅಂತ ಬಾಬೂಜಿಯವರು ಹೇಳ್ತಾ ಇದ್ದಾರೆ. ಈ ಸಮಯ ಏನಿದೆಲ್ಲ ಇದು ಮೂಲದ ಒಂದು ಪ್ರತಿಕೃತಿ ಅಂತ. ಅದರಿಂದ ನಮಗೆ ಮುಂದುವರಿಲಿಕ್ಕೆ ಪ್ರೇರಣೆ ಸಿಕ್ಕತ್ತೆ. ಹೀಗೆ ನಾವು ಹೊರಡುವಂತಹ ಬಿಂದುವು ಎಲ್ಲ ವಿಧದೊಳಗೂ ನಮ್ಮ ಗುರಿಯೊಂದಿಗೆ ಹೋಲ್ತದೆ. ಅಂದರೆ ನಾವು ಎಲ್ಲಿಂದ ಶುರು ಮಾಡಬೇಕು, ಆ ಶುರು ಮಾಡೋದಂತಂದರೆ ಧ್ಯಾನ ಶುರು ಮಾಡುವಂತಹ ಸಮಯ. ಆ ಸಮಯ ಏನಿದೆ ಅಲ್ಲ, ನಾವು ಮುಟ್ಟಬೇಕಾಗಿರುವಂತಹ ಗುರಿಗೆ ಬಹಳಷ್ಟು ಹೋಲ್ತದೆ. ಎಲ್ಲ ವಿಧದಲ್ಲಿ ಆ ಗುರಿಗೆ ನಮ್ಮ ಒಂದು ಧ್ಯಾನ ಪ್ರಾರಂಭ ಮಾಡುವಂತಹ ಸಮಯ ಹೋಲುತ್ತೆ. ಅಂದರೆ ಅಲ್ಲಿ ಉಷ್ಣತೆಯೂ ಇಲ್ಲ, ಈ ಕಡೆಗೆ ಶೀತಲತೆಯೂ ಇಲ್ಲ. ಸೃಷ್ಟಿ ಆರಂಭ ಆಗೋದಕ್ಕಿಂತಲೂ ಮುಂಚೆ ಯಾವ ಸ್ಥಿತಿ ಇತ್ತೋ ಆ ಸ್ಥಿತಿ ಇರುತ್ತೆ ಅಲ್ಲಿ. ಅದನ್ನೇ ತಾನೇ ನಾವು ಪಡ್ಕೋಬೇಕಾಗಿರೋದು. ಅದಕ್ಕೋಸ್ಕರ ಸಂಧಿ ಸಮಯದಲ್ಲಿ ನಾವು ಧ್ಯಾನ ಮಾಡಬೇಕು. ಅಂದರೆ ಸಂಧ್ಯಾ ಸಮಯ ಅಂತ ಹೇಳ್ತಾರೆ. ಆ ಸಂಧ್ಯಾ ಅನ್ನೋದು ಮೂರು ಸರಿ ಬರುತ್ತೆ. ಅದು ಬೆಳಗಿನ ಜಾವ ಒಂದು, ಸಂಜೆ ಒಂದು, ಮಧ್ಯಾಹ್ನ ಕೂಡ ಒಂದಿದೆ. ಆದರೆ ನಮ್ಮ ಸಹಜ ಮಾರ್ಗ ಪದ್ಧತಿಯಲ್ಲಿ ಮಧ್ಯಾಹ್ನದ ಬಾಬೂಜಿ ಮಹಾರಾಜರದ್ದು ಅದರದ್ದು ಮತ್ತೆ ಹೇಳ್ತಾರೆ ಮುಂದ್ಗಡೆಗೆ. ಆದರೆ ಈ ಮೊದಲನೇದು ಮತ್ತು ಸಂಜೆದು, ಅಂದರೆ ಬೆಳಗ್ಗಿಂದು ಸಂಜೆದು ಎರಡು ಮಾತ್ರ ತೊಗೊಂಡಿದ್ದಾರೆ ಬಾಬೂಜಿಯವರು. ಅದಕ್ಕೆ ಈಗ ನೋಡಿ, ಬ್ರಾಹ್ಮಣರ ಒಂದು ಕುಟುಂಬದಲ್ಲಿ ಬಂದಿದ್ದರೆ ಗೊತ್ತಾಗತ್ತೆ, ಅವರು ಸಂಧ್ಯಾ ವಂದನೆ ಅಂತ ಮಾಡ್ತಾರೆ. ಯಾರೇ ಆಗಲಿ ಉಪನಯನ ಮಾಡಿಸ್ಕೊಂಡಿರ್ತಾರೆ, ಅವರು ಸಂಧ್ಯಾ ವಂದನೆ ಅಂತ ಮಾಡ್ತಾರೆ. ಅಂದರೆ ಅದನ್ನು ಆ ಸಮಯದಲ್ಲಿ ಗಾಯತ್ರಿ ಮಂತ್ರ ಹೇಳಿಬಿಟ್ಟು ಸಂಧ್ಯಾ ವಂದನೆ ಅಂತ ಹೇಳಿಬಿಟ್ಟು ಮಾಡ್ತಾರೆ. ಆ ಸಂಧ್ಯಾ ವಂದನೆ ಯಾವ ಸಮಯದಲ್ಲಿ ಮಾಡಬೇಕು? ಆ ಸಂಧ್ಯೆ ಸಮಯದಲ್ಲಿ ಮಾಡಬೇಕು. ಆವಾಗ ಮೂರು ಸರಿ ಮಾಡ್ತಾರೆ. ಮಾಡುವಂಥವ್ರು ಬಹಳ ನಿಷ್ಠಾವಂತರಾಗಿದ್ದರೆ ಮೂರು ಸರಿ ಸಂಧ್ಯಾ ವಂದನೆ ಮಾಡ್ತಾರೆ, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ. ಇಲ್ಲ ಅಂದವರು ಬರೀ ಬೆಳಗ್ಗೆ ಒಂದೇ ಮಾಡ್ಬೋದು, ಇಲ್ಲ ಎರಡು ಸರಿ ಮಾಡ್ತಾರೆ. ಅದಕ್ಕೆ ಬಾಬೂಜಿ ಮಹಾರಾಜರು ಮಧ್ಯಾಹ್ನದ ಬಗ್ಗೆ ಮತ್ತೆ ವಿಶೇಷವಾಗಿ ನಮಗೆಲ್ಲ ತಿಳಿ ಹೇಳಿದ್ದಾರೆ. ಇದು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಕ್ಕೆ ಮೊದಲನೇ ಒಂದು ನಿಯಮ ಏನಿದೆಯಲ್ಲ, ಇದು ಸ್ವಲ್ಪ ಕಷ್ಟ ಅನಿಸುತ್ತೆ. ಆದರೆ ಸ್ವಲ್ಪ ವಿಚಾರ ನಾವು ಮಾಡಿ ಅರ್ಥ ಮಾಡ್ಕೊಳ್ಳೋವಂಥ ಒಂದು ಪ್ರಯತ್ನ ನಾವು ಮಾಡಿದರೆ ಖಂಡಿತ ಬಾಬೂಜಿ ಮಹಾರಾಜರ ಸಹಾಯ ನಮಗೆ ಸಿಕ್ಕೇ ಸಿಕ್ಕತ್ತೆ. ಹಾಗಾಗಿ ನಾವು ಮುಟ್ಟಬೇಕಾಗಿರುವಂತಹ ಗುರಿ ಹಾಗೂ ಈ ಸಂಧ್ಯಾ ಸಮಯದಲ್ಲಿರುವಂತಹ ಆ ಸ್ಥಿತಿಗೆ ಬಹಳ ಹೋಲುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಂದರೆ ಎರಡೂ ಒಂದೇ ಅಂತ ಅನ್ನೋ ರೀತಿಯಲ್ಲಿ ಬಾಬೂಜಿ ಮಹಾರಾಜರು ಹೇಳ್ತಾ ಇದ್ದಾರೆ. ಅದಕ್ಕೆ ಸೂರ್ಯೋದಯಕ್ಕಿಂತಲೂ ಮುಂಚೆ ಯಾಕೆ ಧ್ಯಾನ ಮಾಡಬೇಕು ಅಂತಂದರೆ ಇದು ಅದಕ್ಕೆ ಕಾರಣ. ಮತ್ತಷ್ಟು ವಿಷಯಗಳನ್ನು ಬರೋ ಸತ್ಸಂಗದಲ್ಲಿ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.